ಬೆಂಗಳೂರು ಹೋಗಲೇಬೇಕಲ್ಲ, ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್ ಅದು, ಹೋಗಲೇಬೇಕು, ಬರ್ತಾನೆ ಇರ್ತೀವಿ. ಸೊ ವೀಕ್ಲಿ 2-3 ದಿವಸ ನಾವು ಬೆಂಗಳೂರಲ್ಲಿ ಇರಲೇಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಾಡ್ದು ಕ್ಯಾಬಿನೆಟ್ ಇದೆಯಲ್ಲ ಗುರುವಾರ.
ಸರ್, ಈಗ ಬಾಬಾ ಸಾಹೇಬ್ ಪಾಟೀಲ್ ನಿಮ್ಮ ಜೊತೆ ಭಾಳ ಆಪ್ತರಾಗಿದ್ರು ಸರ್. ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವರು. ಏನು ಸ್ಟ್ರಾಟಜಿ ಏನು ಗೊತ್ತಾಗಲಿಲ್ಲ ಸರ್.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. DCM ಕರ ಹೋಗ್ಬೇಕು, CM ಕರ ಹೋಗಬೇಕು. ಹೋಗಿದಾರೆ ಅಷ್ಟೇ.
ಯಾರು ಯಾರು ಸರ್, ಯಾರು ಕರೆದಿದ್ರು ಸರ್?
ನಿಮ್ ಗಮನಕ್ಕಿತ್ತ ಸರ್?
ಯಾರು DCM ಕರೆದಿದ್ದ ಅಥವಾ
ಹಾಂ, ಕರೆದಿದ್ರು ಗೊತ್ತಿದ್ದು ನನಗೆ ಹೇಳಿದ್ರು ಅವರು, ಹಿಂಗೆ ಹೋಗಿ ಕರಿತಿದಾರತ್ತ, ಹೋಗಿ ಬನ್ನಿ ಅಂತ ಹೇಳಿದ್ದೀವಿ. ಅದ್ರಲ್ಲಿ ಅಷ್ಟೇ. ನಮ್ಮ
ಮಹಾಂತೇಶ್ ಕೌಜಲಗಿ ಬಹಳ ಜನ ಶಾಸಕರು ಹೋಗಿದಾರೆ ಅಂತ, ಬೆಳಗಾವಿ ಶಾಸಕರು
ಇಲ್ಲ, ನನಗೆ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದ್ದಾರೆ, ನನಗೆ ಹಿಂಗೆ ಹೋಗ್ತಾ ಇದೆ ಅಂತ ಹೇಳಿದ್ರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದ್ದೆ, ಯಾಕಂದ್ರೆ DCM ಕರ್ತಿದಾರಂತ ಹೋಗಂತ ಹೇಳಿದ್ದೆ ಅಷ್ಟೇ.
DCM.
Sir, ಈಗ ಅಹಿಂದ ಒಕ್ಕೂಟಗಳು ಸಿದ್ದರಾಮಯ್ಯ ಪರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯದಲ್ಲಿ.
ಸರಿ
ಅವರ ಮುಂದುವರಿಬೇಕು ಅಂತ ಅವರು ಕರೆಯನ್ನು ಕೊಟ್ಟಿದ್ದಾರೆ. ಅಹಿಂದ ಸಂಘಟನೆ ಒಕ್ಕೂಟ ಅಂತಿದೆ ಸರ್.
ಹಾಂ ಹಾಂ, ಇಲ್ಲ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಪ್ರತಿ ತಾಲೂಕು.
ಸಂಘಟನೆಗಳ ಹೋರಾಟ ಬೇರೆ, ಯಾಕಂದ್ರೆ ಇಂಟರ್ನಲ್ ಶಾಸಕರು ಹೈಕಮಾಂಡ್ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ಬೇಡ ಸರ್, ತಪ್ಪು ಸಂದೇಶ ರವಾನೆ ಆಗ್ತದೆ ಸರ್, Congress ಅಲ್ಲಿ ಎರಡು ಬಣ ಇದೆ ಅಂತ ಹೇಳಿ.
ಸರ್, ಈಗ ಒಂದ್ ಕಡೆ CM ಒಂದ್ ಕಡೆ DCM ಇಬ್ರು ಶಾಸಕರ ಪರೇಡ್ ಮಾಡ್ತಾ ಇದಾರೆ ಸರ್ ತೆರೆಮರೆಯಲ್ಲಿ.
ಹಾಂ,
ಶಕ್ತಿ ಪ್ರದರ್ಶನ ರೀ.
ಸತೀಶ್ ಜಾರಕಿಹೊಳಿ ಇಲ್ಲದೆ ಯಾರು CM ಆಗ ಸಾಧ್ಯತೆ ಅಂತ?
ಇಲ್ಲ ಹಂಗೇನಿಲ್ಲ, ನಮ್ಮ ಪಾರ್ಟಿ ಎಲ್ಲರೂ ನಾವು ಇಂಡಿವಿಜುವಲ್ ಒಬ್ಬರೇ, ಪಾರ್ಟಿ ಡಿಸಿಷನ್ ಅಂತಿಮ ಎಲ್ಲರೂ ಪಾಲಿಸಲೇಬೇಕು. ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ, ನಾವು ಒಟ್ಟು ಕಾಂಗ್ರೆಸ್ಸಿನ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಗತ್ತೆ, ಕೇಳ್ತೀವಿ ಅಷ್ಟೇ.
ಇದು ಯಾವಾಗ ಇತ್ಯರ್ಥ ಆಗುತ್ತೆ ಸರ್?
ಈ ಗೊಂದಲಗಳಿಗೆ ಅಂತ್ಯ ಯಾವಾಗ ಸಿಗ್ಬೋದು?
ಇದು ಯಾವಾಗ ಆಗುತ್ತೆ
ಹ್ಞೂ, ಹೇಳಿದಾರೆ ಖರ್ಗೆಜಿ ಅವ್ರು ಹೇಳ್ಯಾರ, ನಾವು ಡೆಲ್ಲಿಗೆ ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ.
ಈ ಎಲ್ಲ ಗೊಂದಲಗಳಿಗೆ ಅಂತ್ಯ ಯಾವಾಗ?
ಅಲ್ಲ, ಹೈಕಮಾಂಡ್ ಯಾಕೆ ಇದನ್ನ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಸರ್? ಯಾಕೆ ಸುಮ್ಮನೆ ಬಿಟ್ಟಿದ್ದಾರೆ?
ಇಲ್ಲ ಇಲ್ಲ, ಈಗ ಹೇಳಿದಾರೆ ಖರ್ಗೆ ಅವ್ರ ಮೊನ್ನೆ ಬೆಂಗಳೂರಲ್ಲಿ, ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಂತ. ಸ್ವಲ್ಪ ಕಾದ್ ನೋಡೋಣ.
ಸರ್? ಈಗ
ಈ ರಾಜಕೀಯ ಬೆಳವಣಿಗೆಯಲ್ಲಿ ಸತೀಶ್ ಜಾರಕಿಹೊಳಿ ಕಿಂಗ್ ಮೇಕರ್ ಆಗ್ತಾರ ಅಂತ ಆ ರೀತಿ ಭಾಳ ಕೂಲ್ ಆಗಿದ್ರು ಸರ್.
ಏ ಇಲ್ಲ, ಹಂಗೆ ಕಿಂಗ್ ಮೇಕರ್ ಹೇಳಿ ಏನತ್ರ
ರಮೇಶ್ ಜಾರಕಿಹೊಳಿ ಅವ್ರು ನಿನ್ನೆ ಒಂದು ಆರೋಪ ಮಾಡಿದ್ರು ಸರ್, ಹುಕ್ಕೇರಿ ತಹಸೀಲ್ದಾರ್ ಒಬ್ರು ಈ ವಾಲ್ಮೀಕಿ ಬೇಡ ಸಮುದಾಯ ಎಷ್ಟಿಗೆ ಬರಲ್ಲ, ಪ್ರವರ್ಗ ಒಂದಕ್ಕೆ ಬರ್ತತೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಗ್ರೇಡ್ 2 ತಹಸೀಲ್ದಾರ್.
ಅದು ಗೊತ್ತಿಲ್ಲ, ನೋಡೋಣ. ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅದು ಯಾವ ಆಧಾರ ಮೇಲೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಹಾಂ, ಓಕೆ.
Thank you.